ಅಯ್ಯೋ, ನನ್ನ ಜಯಮ್ಮನ ಯಾವತ್ತೂ ಹಿಂಗೆ ನೋಡಿತಿಲ್ಲ ನಾನು. ಹಾಂ, ಏನಾಯ್ತು ಈ ಹುಡುಗಿಗೆ? ಸಡನ್ ಆಗಿ ಬಿಟ್ಬಿಟ್ಲಲ್ಲ, ಏನು ಅಂತ BP high ಆಗುತ್ತೆ. ಏನು BP high ಮಾಡಿಕೊಂಡು? ಅದೇನಪ್ಪ ಏನಾಗಿದೆ ಈ ಜಯಮ್ಮಗೆ? ಯಾಕೆ ಜಯಮ್ಮ, ಏನು ಹೇಳ್ತೀಯ? ಏನು ಹೇಳೋಕ್ಕಾಗಲ್ಲ ಈಗ. ಬಾ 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 ಅಂತ ಹೇಳ್ತೀಯ, ಏನು ಅರ್ಥ ಆಗಲ್ಲ. ನಿನ್ನ ಸೊಸೆ ನೋಡಿದ್ರೆ ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಹೋಗಿದ್ದಾಳೆ. ದೇವ್ರ ದಯದಿಂದ ಹುಷಾರಾದ್ರೆ ಸಾಕಪ್ಪ ನೀನು ಬೇಗ. ಏನಾದರೂ ಕುಡಿತೀಯನೇ ಜಯಮ್ಮ? ಏನು ಕುಡಿತಾಳೆ ಏನೋ ಗೊತ್ತಾಯ್ತಲ್ಲ ನನಗಂತೂ. ತಡಿ ನೋಡೋಣ, ಇನ್ನೂ ಸ್ವಲ್ಪ ಹೊತ್ತು ಅವಳು ಬಂದ್ಬಿಡ್ತಾಳೆ ದೇವಸ್ಥಾನಕ್ಕೆ ಹೋಗಿ. ಅದೇನು ಕುಡಿಸ್ಬೇಕು ಏನು ಅಂತ ಅವಳೇ ನೋಡ್ತಾಳೆ. ನನಗಂತೂ ಒಂದು ಗೊತ್ತಾಯ್ತಲ್ಲ, ಅದೇನೋ ಲಿಕ್ವಿಡ್ ಅಂತ ಹೇಳಿದ್ರು, ಅದು ಹೆಂಗೆ ಮಾಡೋದು ನನಗೆ ಗೊತ್ತಿಲ್ಲ.
ದೊಡಮ್ಮ, ಶಾಂತಿಯಲ್ಲಿ?
ಶಾಂತಿ ದೇವಸ್ಥಾನಕ್ಕೆ ಹೋದ್ಲು. ನಿಮ್ಮ ಅಮ್ಮಗೆ ಈಗ ಆಯ್ತಲ್ಲ, ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಭಾಗ್ಯ ಬಂದಿದ್ಲು, ಅವಳ ಜೊತೆ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾರೆ ಇಬ್ರು.
ಹೌದಾ, ದೇವಸ್ಥಾನಕ್ಕೆ ಹೋದ್ಲಾ? ಹೋಗ್ಲಿ ಬಿಡಿ. ನಾನು ಹಣ್ಣುಗಳೆಲ್ಲ ತಂದಿಟ್ಟಿದ್ದೀನಿ, ಇನ್ನೇನು ಅಮ್ಮಗೆ ಮಾಡಿಕೊಡಿ ಜ್ಯೂಸು ಅದು ಇದು ಅಂತ.
ನನಗೆ ಗೊತ್ತಿಲ್ಲಲ್ಲ ಮಾಡೋಕ್ಕೆ, ನೀನು ಹೆಂಡತಿ ಬರಲಿ ತಡಿ, ಇನ್ನೇನು ಬಂದ್ಬಿಡ್ತಾಳೆ, ಹೋಗಿ ಆಯಿತು ಬರ್ತಾಳೆ ಈಗ. ನನಗೆ ಮಾಡೋಕ್ಕೂ ಬರೋಕ್ಕಿಲ್ಲ, ನಿನ್ಗೆ ಗೊತ್ತಿದ್ರೆ ಮಾಡ್ಕೊ ಬಾ.
ಅಯ್ಯೋ ದೊಡ್ಡಮ್ಮ, ನನಗೂ ಗೊತ್ತಿಲ್ಲಲ್ಲ ಮಾಡೋಕ್ಕೆ, ಅವ್ಳು ಬಂದು ಮಾಡ್ಕೊಡ್ತಾಳೆ ಬಿಡು. ಹೇಗುಂಟು ಈಗ ಅಮ್ಮ ಮಾತಾಡ್ತಾ ಏನಾದರೂ ನೋಡ್ತೀನಿ.
ಹಂಗೆ ಇದ್ದಾಳೆ ನೋಡು, ಇನ್ನೇನು ಹ್ಞೂ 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 ಅಂತಾನೆ. ಅದೇನೋ ಹೇಳ್ತಾಳೆ, ಅದೇನು ಅರ್ಥ ಆಗೋದಿಲ್ಲ ನನಗೆ. ಏನೇನೋ ಹ್ಞೂ ಹ್ಞೂ ಹಾ ಹ್ಞೂ ಅಂತ ಅಂತಿದ್ಲು ಈ ಸ್ವಲ್ಪತ್ತಿಗೆ, ಅದು ಇನ್ನೇನು ಅಂತ ಇಲ್ಲ.
ಹೌದಾ ಅಮ್ಮ? ಅಮ್ಮ
ಹ್ಞೂ ಹ್ಞೂ ಇಲ್ಲ ಕಣ, ಆಗ್ಲಿಂದ ಹ್ಞೂ ಹ್ಞೂ ಅಂತಾಳೆ ಅಷ್ಟೇ, ಇನ್ನೇನು ಅನ್ನಕ್ಕಿಲ್ಲ. ಹೋಗ್ಲಿ ಬಿಡು, ಅವಳೇ ಇದು ಅಲ್ಲ ಶಾಂತಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದಾಳಲ್ಲ, ನೋಡೋಣ ಸ್ವಲ್ಪ.
ಏನು ಮಾಡೋದಪ್ಪ, ನಮ್ಮ ಅಮ್ಮಗೆ ಬೇಗ ಹುಷಾರಾದರೆ ಸಾಕು. ಆ ದೇವರು ನಮ್ಮ ಅಮ್ಮಗೆ ಯಾಕೆ ಈ ಥರ ಮಾಡ್ದ ಅಂತಲೂ ಗೊತ್ತಾಗ್ತಾ ಇಲ್ಲ.
ಜೈ ಜೈ ಏನಾಯಿತು? ಜೈ, ನನಗೆ ಈಗಷ್ಟೇ ವಿಷಯ ಗೊತ್ತಾಯಿತು, ಅದಕ್ಕೆ ನಾನು ಈಗ ಓಡ್ಕೊ ಬಂದೆ. ಕೆಲಸ ಬಿಟ್ಟು ಬರತ್ತೀಗ ಮಾತಾಡ್ತಾ ಇದ್ದಾರೆ, ಜಯಮ್ಮ ಬಿದ್ಬಿಟ್ಲಂತೆ ಹಂಗೆ ಹಿಂಗೆ ಅಂತ. ಏನಾಯಿತು ಏನಾಯಿತು? ನನಗಂತೂ ಅರ್ಥನೇ ಆಗಿಲ್ಲ ಅವ್ರು ಹೇಳಿದ್ದು. ಏನಾಯಿತು ದಿನೇಶ?
ಅಯ್ಯೋ, ಹೊರಗಡೆ ನಿಮ್ಮ ಮನೆಗೆ ಅಂತಲೇ ಹೊರಟಿದ್ರು. ಅಷ್ಟೊತ್ತಿಗೆ ಕಾಲು ಜಾರಿ ಬಿದ್ರೇನೋ ಒಂಥರ ಪಿಟ್ಸ್ ಬಂದಂಗೆ ಆಯ್ತಂತೆ ಡಾಕ್ಟ್ರ್ ಹೇಳಿದ್ರು, ಅದಕ್ಕೆ ಬಿದ್ದುಬಿಟ್ರು. ಆಮೇಲೆ ಮಾತೇ ಹಾಡ್ತಾ ಇಲ್ಲ, ಹ್ಞೂ ಹ್ಞೂ ಆ ಹ್ಞೂ ಅಷ್ಟೇ ಮಾತಾಡ್ತಿದ್ದಾರೆ, ಬೇರೆ ಏನೂ ಮಾತಾಡ್ತಾ ಇಲ್ಲ.
ಅಯ್ಯೋ, ನಮ್ಮನೆಗೆ ಬರಕ್ಕೆ ಹೋಗಿ ಇಷ್ಟೆಲ್ಲ ಆಗೋಯ್ತಾ? ಛೇ, ನಮ್ಮ ಮನೆಗೆ ನಾನು ಕೆಲ್ಸಕ್ಕೆ ಹೋಗಿರೋ ಟೈಮಲ್ಲಿ ಇವಳು ಯಾಕೆ ಬರಕ್ಕೆ ಹೋದ್ಲು? ನಾನು ಹೇಳಿದ್ದೆ ಅಲ್ಲ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಸ್ವಲ್ಪ ದಿನ ಕಾಪಿ ಕುಯ್ಯಕ್ಕೆ ಅಂತ.
ಅಂದ್ರೆ ನಿಮ್ಮನೆ ಹತ್ರ ಎಲ್ಲ ಬಿದ್ದಿರೋದು ಇಲ್ಲೇ ಈ ಸೈಡಲ್ಲೇ, ನಮ್ಮ ಮನೆ ಮುಂದ್ಗಡೆನೆ.
ಹೌದು, ಆದರೆ ನಮ್ಮನೆಗಂತ ಬರಕ್ಕೆ ಹೋದ್ಲಲ್ಲ, ಅದೇ ಬೇಜಾರು ಆಗ್ತಾ ಇರೋದೀಗ. ನೋಡಿ, ಇಷ್ಟೆಲ್ಲ ಆದರೂ ಇವಳು ಸೊಸೆಯಲ್ಲಿ
ಅವಳ ಪಾಪ ಆ ದೇವಸ್ಥಾನ ಈ ದೇವಸ್ಥಾನ ಒಂದು ನಿಮಿಷನೂ ಕೂರ್ತಾ ಇಲ್ಲ. ಮಧ್ಯಾಹ್ನದ ಊಟನೂ ಮಾಡಿಲ್ಲ. ಹಂಗೆ ಎಲ್ಲ ಕೆಲಸನೂ ಮುಗಿಸಿ ಬಟ್ಟೆ ಒಗ್ದಾಕಿ ಪಾತ್ರೆ ತೊಳೆದು ಊಟ ಮಾಡ್ಕೊಂಡು ಹೋಗಂದ್ರು ಹ್ಞೂ ಹ್ಞೂ ಇಲ್ಲ ನಾನು ಅತ್ತೆಯವ್ರು ಮಾತಾಡಲಿ ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳ್ಕೊಂಡು ಆ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾಳೆ. ಹೋಗಿ ಬರ್ತಾಳೆ ಈಗ. ಅದು ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಹೋಯ್ತಾ ಇದ್ದಾಳೆ ಪಾಪ ಅವ್ರ ಅತ್ತೆಗೋಸ್ಕರ. ಅವಳೇ ಊಟ ಮಾಡ್ತಿಲ್ಲ, ನೀನು ಊಟ ಮಾಡ್ಕೋ, ಅವ್ರ ಅತ್ತೆ ಇನ್ನೇನು ಸರಿ ಆಗ್ತಾರೆ ಹೇಳ್ತಾನೆ ಇದೀವಿ ಜೈಗೇನೂ ಆಗಿಲ್ಲ ಅಂತ, ಊಟನೇ ಮಾಡ್ತಾ ಇಲ್ಲ.
ಹೌದಾ? ಅಯ್ಯೋ.
ಹೌದಾ ದೊಡ್ಡಮ್ಮ, ಶಾಂತಿ ಊಟ ಮಾಡಿಲ್ವಾ?
ಇಲ್ಲ, ನಾನು ಎಷ್ಟೋ ಹೇಳ್ದೆ ಊಟ ಮಾಡು ಮಧ್ಯಾಹ್ನದು ಅಂತ. ಬೆಳಗ್ಗೆನೂ ಸ್ವಲ್ಪ ಏನೋ ತಿಂದಿದ್ಲು, ಆಮೇಲೆ ಪಾತ್ರೆ ಅದು ಇದೆಲ್ಲ ಕೆಲಸ ಮಾಡಿ ನಮ್ಮ ಅತ್ತೆ ಮಾತಾಡಕಂಟ ನಾನು ಊಟ ಮಾಡೋದಿಲ್ಲ ಅನ್ಕೊಂಡು ದೇವಸ್ಥಾನಕ್ಕೆ ಹೋದ್ಲು.
ಹೌದಾ, ನಾನು ಅವಳಿಗೆ ಹೇಳ್ತೀನಿ ಬಿಡಿ, ಊಟ ಹಂಗೆ ಮಾಡೋದಿರ್ಬೇಡ ಅಂತ. ಬರಲಿ ಅವಳು.
ಜೈ, ನನ್ನ ಜೈ ನಿಂಗೆ ನೋಡೋಕ್ಕಾಗ್ತಾ ಇಲ್ಲ. ಎದ್ದೇಳು ಜೈ, ನನ್ನ ಜೊತೆ ಮಾತಾಡು ಜೈ. ಜಯಮ್ಮ, ಏ ಜಯಮ್ಮ, ನೋಡು ಜಯಮ್ಮ, ನಾನು ನೋಡು, ನಿನ್ನ ಫ್ರೆಂಡ್ ಬಂದಿದ್ದೀನಿ ನಾನು. ಏನು ಮಾತಾಡ್ತಾ ಇಲ್ಲ ಇವಳು. ಹ್ಞೂ ಹ್ಞೂ ಅಂತಾಳೆ ಅಂತ ಹೇಳಿದ್ರಿ, ಅದು ಅಂತ ಇಲ್ಲ ಇವಳು.
ಹೇಳ್ತಾಳೆ ಹೇಳ್ತಾಳೆ, ಏನೋ ಗೊತ್ತಿಲ್ಲ ಈಗ ಅಂತಾಳೆ ನೋಡಿ, ಮಾತಾಡ್ತಾನೆ ಇರು.
ದಿನೇಶ,
ಬನ್ನಿ ಆಂಟಿ, ಬನ್ನಿ.
ತುಂಬ ಬೇಜಾರಾಯ್ತಪ್ಪ ನಿಮ್ಮ ಅಮ್ಮ ಬಿದ್ದಿರೋದು ಕೇಳಿ. ಹಾಂ, ಜೈಗೆ ಯಾಕೆ ಹಿಂಗಾಯ್ತು? ಜಯಮ್ಮ, ಗೌರಮ್ಮ ಅವರೇ, ಏನು ಮಾತಾಡ್ತಾ ಇಲ್ಲ ಅಂತೆ, ಹೌದಾ?
ಏನು ಮಾತಾಡ್ತಿಲ್ಲ, ಏನು ಇವಾಗಾದ್ರೂ ಹ್ಞೂ ಹಾ ಅಂತ ಇಲ್ಲ. ಬಿದ್ದ ತಕ್ಷಣ ನನಗಂತೂ ಕಾಲ್ ಕೈಯೇ ನಡುಕ್ತಿಲ್ಲ. ಇವಳು ಬಿದ್ದುಬಿಟ್ಟಿದ್ದಾಳೆ, ಅವ್ರು ಬೇರೆ ಏನೇನೋ ಹೇಳ್ತಿದ್ದಾರೆ. ನಾನು ಶಾಂತಿ ಓಡ್ಕೊಬಂದು ನೋಡಷ್ಟಿಗೆ ಅಪ್ಪ ಇವಳು ಬಿದ್ದೋಗ್ಬಿಟ್ಟಿದ್ದಾಳೆ. ಮಾತು ಇಲ್ಲ, ಊನು ಇಲ್ಲ, ಆನು ಇಲ್ಲ, ಕಣ್ಣು ತೆಗ್ದಿದೆ. ಇವಾಗಾದ್ರೂ ಒಂಚೂರು ಕಣ್ಣು ತೆಗ್ದಿದ್ದಾಳೆ, ಅವಾಗ ಕಣ್ಣೇ ತೆಗ್ದಿದ್ದಿಲ್ಲ. ನಾನು ಶಾಂತಿ ಇವರು ಏನಾಯ್ತು ಏನಾಯ್ತು ಎಷ್ಟು ಕರೆದ. ಇವನ್ ಬೇರೆ ಇವರ ಶಾಂತಿಯವರು ಯಾರು ಅಪ್ಪ ಅಮ್ಮನ್ ಬಿಡಕ್ ಹೋಗಿದ್ದ. ಹಾ, ನನಗೆ ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಕಾಲು ಉಜ್ತೀನಿ, ಕೈ ಉಜ್ತೀನಿ, ಬಿಸಿನೇ ಆಗ್ತಿಲ್ಲ, ಕಣ್ಣು ಹೆಂಗೆಂಗೋ ಮಾಡ್ತಾಳೆ. ಹಾ, ಬಿದ್ಬಿಟ್ಟು ಈಗ ನೋಡಿ ಈಗ ಹೆಂಗಿದ್ದಾಳೆ, ಹಂಗಿದ್ದಿಲ್ಲ ಅವಳು. ಅಬ್ಬ ಕಣ್ಣೆಲ್ಲ ನೋಡಿದ್ರೆ ಭಯ ಆಗ್ಬಿಡ್ತಿತ್ತು, ಹಿಂಗೆ ಬಿದ್ದುಬಿಟ್ಟಿದ್ಲು ಹೆಂಗೆಂಗೋ. ಮತ್ತೆಂದ ಇವನು ಫೋನ್ ಮಾಡಿ ಬರಕ್ ಹೇಳಿದ ಶಾಂತಿ. ಫೋನ್ ಮಾಡಿ ಬಂದ್ಮೇಲೆ ಇವನು ಡಾಕ್ಟ್ರಿಗೆ ಫೋನ್ ಮಾಡಿ ಡಾಕ್ಟ್ರ್ ಕಳಿಸಿ, ಏನು ಇಲ್ಲ ತೊಂದರೆ, ಪಿಟ್ಸ್ ಬಂದು ಹಂಗೆ ಬಿದ್ದುಬಿಟ್ಟಿದ್ದಾರೆ, ಏನೂ ಆಗಿಲ್ಲ, ತಲೆಗೆ ಸ್ವಲ್ಪ ಏಟ್ ಬಿದ್ದಿದೆ ಅಂತ ಹೇಳಿದ್ರು ಅಷ್ಟೇ. ಆರಾಮಾಗಿದ್ದಾಳಂತೆ, ಮಾತಾಡ್ತಾಳಂತೆ. ಈಗ ಸ್ವಲ್ಪ ಏನೋ ಒಂಥರ ಅವಳಿಗೆ ಬಿದ್ದ ತಕ್ಷಣ ಯಾರು ತೊಂದರೆ ಕೊಡಬೇಡಿ ಅಂತ ಹೇಳಿದ್ರು ಡಾಕ್ಟ್ರು.
ಹೌದಾ? ಯಾವ ಡಾಕ್ಟ್ರು?
ಅದು ಗೊತ್ತಿಲ್ಲ.
ಇಲ್ಲೇ ನಮ್ಮ ಊರವರೇ ಹಾಸ್ಪಿಟ್ಲು, ಮೋಹನ್ ಡಾಕ್ಟ್ರು. ನಾನು ಹೇಳ್ದೆ ಅಪ್ಪಗೆ ಅವ್ರು ಬೇಡ ಅಂತ. ಅಪ್ಪ ಅವರೇ ಇರಲಿ ಅವರೇ ಇರಲಿ ಅಂತ, ಅವ್ರು ಸರಿ ನೋಡೋದಿಲ್ಲ. ನಾನು ಅದಕ್ಕೆ 4 ದಿವಸ ಬಿಟ್ಟು ಕರ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ನೋಡಿ ಈಗ ನೋಡ್ಬಿಟ್ಟು ಹೋಗಿದಾರಲ್ಲ, ಇಲ್ಲಾಂದ್ರೆ ಬೇರೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು.
ಹೌದೌದು, ಬೇರೆ ತೋರಿಸಿದ್ರೆ ಆಯ್ತಿತ್ತು. ಅವರು ಸರಿ ನೋಡೋದಿಲ್ಲ, ಬರೀ ದುಡ್ಡನ್ನೇ ನೋಡ್ತಾರೆ ಅಷ್ಟೇ. ಬಂದು ನೋಡಿದ್ರ?
ಹ್ಞೂ ಬಂದರು. ನಾ ಫೋನ್ ಮಾಡಿದೆ, ಇಲ್ಲಿ ನಮ್ಮಮ್ಮ ಬಿದ್ದುಬಿಟ್ಟಿದ್ದಾರೆ ಬನ್ನಿ ಸ್ವಲ್ಪ ಅಂತ. ಬಂದರು, ಎಲ್ಲ ಚೆಕಪ್ ಮಾಡಿದ್ರು, ನೋಡಿದ್ರು, ಕ್ಲೀನಾಗಿ ನೋಡಿದ್ರು, ಏನು ಅದು ಇದು ಅಂತ ಹೇಳಿಲ್ಲ. ಗಾಬರಿ ಆಗಬೇಡಿ ಅಂತ ಹೇಳ್ಕೊಂಡಿದ್ರು, ಏನೂ ಆಗಿಲ್ಲ ಅಂತ. ಆದರೆ ನಮ್ಮಮ್ಮ ನೋಡಿದ್ರೆ ಮಾತೇ ಆಡ್ತಿಲ್ಲ, ಏನು ಅಂತಲೂ ಗೊತ್ತಾಯ್ತಿಲ್ಲ. 2 ದಿವಸ ನೋಡ್ತೀವಿ, 2 ದಿವಸ ಈಗ ಆಯ್ತಲ್ವಾ ನೋಡಿಬಿಟ್ಟು ಬೇರೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು.
ಇವಾಗಲೇ ತೋರಿಸಿದ್ರೆ ಆಯ್ತಿತ್ತಲ್ಲ ಕರ್ಕೊಂಡೋಗಿ.
ಇಲ್ಲ ಇಲ್ಲ, ಅವ್ರು ಬಂದ ಮೇಲೆ ಇವರು ಸ್ವಲ್ಪ ಕಣ್ಣೆಲ್ಲ ಬಿಟ್ಟರಲ್ಲ, ನೋಡೋಣ ತಡೀರಿ 2 ದಿವಸ, ಆಮೇಲೆ ಆಮೇಲೆ ನೋಡೋಣ. ಏನೂ ಆಗಿಲ್ಲ ಅಂತ ಹೇಳಿದ್ದಾರೆ, ಈಗ ಎಚ್ಚರ ಆಗಿದ್ದಾರೆ, ಅಮ್ಮ ಕಣ್ಣು ಬಿಟ್ಟಿದ್ದಾರೆ ಅಲ್ಲ, ಅಷ್ಟು ಸಾಕು, ಸಮಾಧಾನ ಆಯಿತು ನಮಗೆ. ಅದು ನೋಡೋಣ, 1-2 ದಿವಸ ಆಗಲಿ.
ಅವಳು ಯಾಕೆ ಮುಂದ್ಗಡೆ ಹೋಗಿದ್ಲು ಜೈ?
ಅಯ್ಯೋ ಅದೇನು ಹೇಳೋದು, ಈ ಪ್ರೇಮಿ ಮನೆಗೆ ಹೋಗಕ್ಕಂತ ಹೊರಟ್ಲು. ಆ ಪ್ರೇಮಿ ಮನೆಗೆ ಹೋಗ್ತಾ ಅಲ್ಲೇ ದಬಕ್ಕಂತ ಬಿದ್ದೋಗಿ ಸೌಂಡ್ ಕೇಳ್ತೀವಿ ಇವ್ರಿಗೆ. ಅದೇ ಹೇಳ್ದೆ ಅಲ್ಲ ಹಂಗೆ. ಅಮ್ಮ ದೇವ್ರೆ, ನೋಡಕ್ಕಾಯ್ತದ ಅವಳನ್ನ? ಅಯ್ಯೋ ದೇವ್ರೆ.
ಶಾಂತಿ ಇಲ್ಲದ್ಲು ಕಾಣ್ತಾನೆ ಇಲ್ಲ ಇಲ್ಲಿ. ಅಯ್ಯೋ ಶಾಂತಿ, ನನ್ನ ಸೊಸೆನೂ ಅವಳು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅವಳು ಹೇಳಿದಕ್ಕೆ ತಾನೇ ನನಗೆ ಗೊತ್ತಾಗಿದ್ದು. ದೇವಸ್ಥಾನಕ್ಕೆ ಹೋಗಿದ್ದಾರೆ ಅವಳು ಇಬ್ಬರು.
ಹೌದು ಪಾಪ ಆ ಹುಡುಗಿ ಯಾವ ದೇವಸ್ಥಾನ ಈ ದೇವಸ್ಥಾನ ಅಂತ ಹೋಗಿದ್ದಾಳೆ. ಬೆಳಗ್ಗೆ ಮಧ್ಯಾಹ್ನ ನಾಷ್ಟ ಕೂಡ ಮಾಡಿಲ್ಲ, ಎಲ್ಲ ಕೆಲಸ ಮುಗಿಸ್ಬಿಟ್ಟು ಹೋದ್ಲು. ನಾಷ್ಟ ಮಾಡು ಅಂದ್ರೆ ಬೇಡ ಬೇಡ, ನಾನು ಮತ್ತೆ ಮಾತಾಡಬೇಕು, ಆಮೇಲೆ ನಾಷ್ಟ ಮಾಡ್ತೀನಿ ಅನ್ಕೊಂಡು ಹೋದ್ಲು. ಆ ದೇವ್ರ ಹತ್ರ ಕೈ ಮುಕ್ಕೊಂಡು ಬರ್ತೀನಿ, ಎಲ್ಲ ಇದು ಬೇಡ್ಕೊಂಡು ಬರ್ತೀನಿ ಅಂತ ಹೋದವಳು ಇನ್ನೂ ಬಂದಿಲ್ಲ ಅವಳು.
ಅಯ್ಯೋ ಹೌದಾ? ಅಯ್ಯೋ ಜಯಮ್ಮ, ಜಯಮ್ಮ, ಏನಾದರೂ ತಿಂದ ಕುಡ್ದ? ಯಾಕೆ ಜಯಮ್ಮ ಮಾತಾಡು, ನಾವೆಲ್ಲ ಬಂದಿದ್ದೀವಿ. ಲಿಂಗಮ್ಮಕ್ಕ ಬಂದಿದೆ, ಪಾರು ಬಂದಿದ್ದಾಳೆ, ನಾನು ಬಂದಿದ್ದೀನಿ, ನಿನ್ನ ಫ್ರೆಂಡ್ ಕ್ಲೋಸ್ ಫ್ರೆಂಡು ಇವಳು ಬಂದಿದ್ದಾಳೆ, ಮಾತಾಡು.
ಏನು ಮಾತಾಡ್ತಾಳೆ ಬಿಡು, ಹ್ಞೂ ಅಂತಾಳೆ, ನನಗೂ ಬೇಜಾರಾಯ್ತದೆ ಅದು ಕೇಳಕ್ಕೆ.
ಅಯ್ಯೋ ದೇವ್ರೆ, ಏನು ಮಾಡೋದಪ್ಪ ಪಾಪ. ದೇವ್ರು ಯಾಕೆ ಈ ಥರ ಮಾಡ್ತಾನೋ. ಚೆನ್ನಾಗಿದ್ಲು ಜಯಮ್ಮ, ವಟ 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 ಅಂದ್ಕೊಂಡು ಹೆಂಗಿದ್ಲು, ಇವಾಗ ನೋಡಿದ್ರೆ ಹಿಂಗೆ ಮೂಲೆಯಲ್ಲಿ ಕೂರಂಗದ್ಲಲ್ಲ.
ಹ್ಞೂ ಲಿಂಗಮ್ಮಕ್ಕ, ಜಯಮ್ಮ ಹೆಂಗಿದ್ಲು, ಒಂದು ಗಳಿಗೆನೂ ಕೂರ್ತಾ ಇತ್ತಿಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಂತ ಓಡಾಡ್ತಾ ಇದ್ಲು. ಇವಾಗ ನೋಡು ಹೆಂಗೆ ಮಲ್ಕೊಂಡ್ ಜಾಗದಲ್ಲಿ ಕೂತ್ಬಿಟ್ಟಿದ್ದಾಳೆ. ಅವಳು ನೋಡಿದ್ರೆ ಬೇಜಾರಾಯ್ತಾ ಉಂಟು, ನನಗಂತೂ ನೋಡೋಕೆ ಆಗ್ತಿದ್ದಿಲ್ಲ. ಕೆಲ್ಸಕ್ಕೆ ಹೋಗಿದ್ದೆ, ಅಷ್ಟೊತ್ತಿಗೆ ಇವರೆಲ್ಲ ಮಾತಾಡೋದು ಕೇಳಿ ಓಡ್ಕೊಂಡು ಬಂದೆ. ಅಲ್ಲೇ ಬ್ಯಾಗ್ ಬಿಸಾಡಿ ಹಾಗೆ ಓಡ್ಕೊ ಬಂದೆ. ಕಾಪಿ ಕುಯ್ಯಕ್ಕೆ ಹೋಗಿದ್ದೆ ನಾನು. ಓ ಹೌದಾ, ಕೆಲ್ಸಕ್ಕೆ ಹೋಗಿದ್ದಾ? ನಾನು ಈ ಮನೇಲಿದ್ದೆ, ಅಷ್ಟೊತ್ತಿಗೆ ಭಾಗ್ಯ ಬಂದು ಹೇಳ್ದು, ಮತ್ತೆ ಗೀತಾ ಬರ್ತೀನಿ ಅಂದ್ಲು, ಮತ್ತೆ ಪಾರುನು ಬರ್ತೀನಿ ಅಂದ್ಲು. ಅದಕ್ಕೆ ಇಬ್ಬರೂ ಕಾಯ್ದೆ. ಇವರಿಬ್ಬರು ಪಾರು ಕೆಲ್ಸಕ್ಕೆ ಹೋಗಿದ್ಲು, ಆಮೇಲೆ ಅವಳು ಬಂದಮೇಲೆ ಬರೋಣ ಅಂತ ಹೇಳ್ಬಿಟ್ಟು ಈಗ ಬಂದೆ. ಏನಾದರೂ ಹೊಟ್ಟೆ ಕೊಟ್ರಾ?
ಇಲ್ಲ ಇಲ್ಲ, ಏನು ಕೊಟ್ಟಿಲ್ಲ. ಏನು ಡಾಕ್ಟ್ರ್ ಹೇಳಿದ್ರು ಇಂಜೆಕ್ಷನ್ ಹಾಕಿದ್ದೀನಿ, ಸ್ವಲ್ಪ ಹೊತ್ತು ಏನು ಕೊಡಬೇಡಿ ಅಂತ.
ಏನು ಕೊಟ್ಟಿಲ್ಲ ಅಂದರೆ ಏನು ಕೊಟ್ಟಿಲ್ವಾ?
ಇಲ್ಲ, ನೀರು ನೀರು ಅಂತ ಅಷ್ಟೇ ಹೇಳಿದ್ಲು, ಅದು ಮಾತ್ರ ಕೊಟ್ಟು ನೀರು ಅಂತ ಮಾತಾಡಿದ್ಲು. ಆ ನೀರು ನೀರು ಅಂತ ಅಂತ್ಲು. ಅದಕ್ಕೆ ಶಾಂತಿಗೆ ಹೋಗಿ ಅಡುಗೆ ಮಾಡ್ತಾ ಇದ್ಲು ಅದೇನೋ, ಅದಕ್ಕೆ ಹೋಗಿ ಅವಳನ್ನ ಹೇಳ್ಕೊ ಬಂದೆ ನೀರು ಕುಡಿಬೇಕಂತೆ ಅಂತ. ಆಮೇಲೆ ನನಗೂ ಗೊತ್ತಾಗೋದಿಲ್ಲ, ಅವಳಿಗೆ ಹತ್ರ ಸ್ವಲ್ಪ ಆದ್ರೂ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು ನೀರು ಕುಡ್ಸಿದ್ಲು, ಸ್ವಲ್ಪ ನೀರು ಕುಡ್ಸಿದ್ಲು.
ಹೌದೌದು, ಮತ್ತಿನ್ನೇನು ಕೊಡ್ಬೋದು ಅಂತ ಹೇಳಿದ್ದಾರೆ ಡಾಕ್ಟ್ರು? ನೀವು ಆ ಡಾಕ್ಟ್ರಿಗಿಂತ ಬೇರೆ ಡಾಕ್ಟ್ರನ್ನ ಕರೆದಿದ್ರೆ ಆಯ್ತಿತ್ತು. ಹಾಂ.
ಏನು ಮಾಡೋದು, ಅರ್ಜೆಂಟಿಗೆ ಅದೊಂದೇ ನಂಬರ್ ಇದ್ದಿದ್ದು ನಮ್ಮ ಅಪ್ಪನ ಹತ್ರ ನನ್ನ ಹತ್ರನೂ ಆಗಲಿ ಅವ್ರದ್ದು ಒಬ್ಬರದೇ ನಂಬರ್ ಇದ್ದಿದ್ದು, ಇವು ಇನ್ನು ಯಾವುದು ಇತ್ತಿಲ್ಲ. ಅರ್ಜೆಂಟಿಗೆ ಬಂದ್ರಲ್ಲ ಡಾಕ್ಟ್ರು, ಮತ್ತು ಜ್ಯೂಸು ಅದು ಇದು ಕೊಡ್ಬೋದು, ಗಂಜಿ ಅಂತ ಹೇಳಿದ್ದಾರೆ, ಅದು ಕೊಡ್ಬೇಕು. ಈಗ ಶಾಂತಿ ಬಂದಮೇಲೆ ಮಾಡ್ಕೊಡ್ತಾಳೆ.
ಹೌದೌದು, ಗಂಜಿ, ರಾಗಿ ಗಂಜಿ ಮತ್ತು ಜ್ಯೂಸ್ಗಳು, ಹಣ್ಣುಗಳು ಎಲ್ಲ ಕೊಡಿ. ಹಾಂ.
ಹಾಂ ಹಾಂ, ಅದೇ ಕೊಡಬೇಕು, ಅದೇ ಹೇಳಿದ್ದಾರೆ. ಮತ್ತು ಅದೆಲ್ಲ ಆದಮೇಲೆ ಈ ಟಾನಿಕ್ ಕೊಡಬೇಕು, ಟಾನಿಕ್ ಎಲ್ಲ ತಂದಿದ್ದೀನಿ, ಸ್ವಲ್ಪ ಟ್ಯಾಬ್ಲೆಟು ಅದು ಇದು ಕೊಟ್ಟಿದ್ದಾರೆ. ಏನೂ ಇಲ್ಲ ಅಂತೆ, ಅದು BP high ಆಗಿಬಿಟ್ಟು ಹಂಗಾಗಿರೋದಂತೆ.
ಓಹೋ, BP high ಆದರೆ ಹಂಗೆ ಬೀಳ್ತಾರಾ? ಹಾಂ ಬೀಳ್ತಾರೆ, ಅಂದರೆ BP ಒಂದೇ ಸಮ ಹೈ ಆಗಿಬಿಡುತ್ತಲ್ಲ, ಬಿದ್ದುಬಿಡ್ತಾರೆ. ಹೌದಾ, ಸರಿ, ಇನ್ಮೇಲೆ ಹುಷಾರಾಗಿರಿ. ಮತ್ತು ಇವ್ರನ್ನ ಒಬ್ರೊಬ್ಬರೇ ಬಿಡಬೇಡಿ. ನೀವು ಇರಿ, ಇಲ್ಲ ನೀವಾದ್ರೆ ಇರಿ, ಶಾಂತಿ ಆದರೆ ಇರಿ, ಇಲ್ಲ ಅಂದರೆ ಶಂಕರಪ್ಪ, ಇಲ್ಲ ನೀವು ಇಷ್ಟು ಜನ ಇದ್ದೀರಲ್ಲ, ಒಬ್ರೊಬ್ಬರೇ ನೋಡ್ಕೊಳ್ಳಿ, ಒಬ್ಬರೇ ಒಬ್ಬರೇ ಮಾತ್ರ ಬಿಡಬೇಡಿ. ಸಾಯಂಕಾಲ ಇವ್ರ ಜೊತೆನೇ ಮಲಗಿ ಒಬ್ಬರು, ಯಾರಾದರೂ ಒಬ್ಬರು.
ಹಾ, ನಾನಿರ್ತೀನಿ, ನಾನು ನೋಡ್ಕೋತೀನಿ ಹುಷಾರಾಗಿ.
ಹೆಂಗಿದೆ ಜಯಮ್ಮ, ಹೆಂಗೆ ಮಾತಾಡ್ತಿದ್ದೆ, ಹಿಂಗೆ ಮಲಗಿದ್ಯಲ್ಲ ಸೈಲೆಂಟಾಗಿ, ಎದ್ದೇಳು ಜಯಮ್ಮ, ಮಾತಾಡು ಜಯಮ್ಮ. ಅಷ್ಟೊಂದು ಮಾತಾಡ್ಸ್ತಿದೀವಲ್ಲ, ಯಾಕೆ ಮಾತಾಡ್ತಿಲ್ಲ ನೀನು? ಕಣ್ಬಿಟ್ಟಿದ್ಯಾ, ಮಾತಾಡೋ, ಏನಾಯ್ತು ನಿಂಗೆ? ಹೌದು, ಕಣ್ಣು ಬಿಟ್ಟಿದ್ದಾಳೆ, ಯಾಕೆ ಮಾತಾಡ್ತಿಲ್ಲ ಅಂತ ನನಗೂ ಅದೇ ಇದು. ಹ್ಞೂ ಹ್ಞೂ ಅಂತಾರೆ, ಇನ್ನೇನು ಯಾಕೆ ಮಾತು ಬರ್ತಾ ಇಲ್ವಾ? ಏನಂದ್ರು ಡಾಕ್ಟ್ರು? ಸರಿಯಾಗಿ ವಿಚಾರಿಸು ದಿನೇಶ್, ಯಾವುದಾದ್ರೂ ಒಳ್ಳೆ ಡಾಕ್ಟ್ರನ್ನ ಕರೆದು. ಏ ಮಾತು ಬರ್ತಾ ಇದೆ ಅಂತ ಹೇಳಿದ್ರಲ್ಲ, ನೀರು ನೀರು ಅಂತ ಕೇಳಿದಳಲ್ಲ, ಏ ಅದೇ ನೀರಲ್ಲ, ಏನೋ ಒಂದು ಸ್ವಲ್ಪ ಏನೋ ತಲೆಗೆ ಏಟು ಬಿದ್ದಿದ್ದಲ್ಲ, ಅದಕ್ಕೇನೋ ಮಾತಾಡ್ತಿಲ್ಲ ಬಿಡಿ, ನಾಳೆ ಅಷ್ಟೇ ಸರಿ ಆಗ್ಬೋದು. ಸರಿ, ನಾನಿನ್ನು ಬರ್ತೀವಿ. ತುಂಬ ಹೊತ್ತಾಯ್ತಲ್ಲ ಬಂದು, ಇನ್ನು ಮನೇಲಿ ಸ್ವಲ್ಪ ಕೆಲಸ ಹಂಗೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಕೆಲ್ಸಕ್ಕೆ ಹೋಗಿದ್ದೆ ನಾನು ಕೂಡ. ಹಂಗೆ ಬ್ಯಾಗೆಲ್ಲ ಅಲ್ಲೇ ಬಿಸಾಡ್ಬಿಟ್ಟು ಇವ್ರ ಜೊತೆ ಓಡ್ಕೊ ಬಂದ್ಬಿಟ್ಟೆ. ಇನ್ನೇನು ನೋಡೋದೇ ಸಮಾಧಾನ ಆಗಿಲ್ಲ, ಹಂಗೆ ಕೇಳಿದ ತಕ್ಷಣ ನೋಡಲೇಬೇಕು ಅಂತ ಬಂದೆ. ನೀ ಹುಷಾರಾಗಿ ನೋಡ್ಕೊಪ್ಪ ದಿನೇಶ್. ಹಾಂ ಹ್ಞೂ, ಶಾಂತಿ ಬಂದೆ ಅಂತ, ಶಾಂತಿ ಬಂದರೆ ಹೇಳು ಬಂದು ಹೋದ್ರು ಅಂತ. ಹ್ಞೂ
ಸರಿ ಪಾರ್ವಕ್ಕ, ಹೇಳ್ತೀನಿ.
ಗೌರಮ್ಮಕ್ಕ, ನಾವು ಬರ್ತೀವಿ. ಹಾಂ, ಬಂದು ನಾನಿನ್ನು ಬೆಳಗ್ಗೆ ಬರ್ತೀನಿ ನೋಡೋಕ್ಕೆ, ಸರಿನಾ? ಇವಾಗ ಬರ್ತೀನಿ. ದಿನೇಶು ಹುಷಾರಾಗಿ ನೋಡ್ಕೊ ಜಯಮ್ಮನ. ಹಾಂ, ಏನಾದರೂ ಮಧ್ಯರಾತ್ರಿ ಏನಾದರೂ ಮಾತಾಡ್ಬೋದು, ಕೇಳಿಸ್ಕೊಳ್ಳಿ ಹಂಗೆ ಒಂದು ಸ್ವಲ್ಪ. ಹ್ಞೂ
ಹಾಂ ಸರಿ ಸರಿ, ನಾನು ಎಚ್ಚರ ಇರ್ತೀನಿ ಬಿಡಿ, ಅದೇನು ಟೆನ್ಷನ್ ಇಲ್ಲ ನನಗೆ. ನನಗೇನು ನಿದ್ದೆ ಬರೋದಿಲ್ಲ ರಾತ್ರಿ ಹೊತ್ತು.
ಅಲ್ಲ, ನಿದ್ದೆ ಮಾಡಿ ಅಂದರೆ ಒಬ್ರೊಬ್ರು ಒಂದೊಂದು ಸ್ವಲ್ಪ ಏನು ಎಚ್ಚರ ಇರಿ. ಹಾಂ ಪ್ರೇಮಿ, ನೀನು ಬರ್ತೀಯಾ ಇಲ್ಲ ಮತ್ತೆ ಬರ್ತೀಯಾ? ಇಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ನೀವು ಹೋಗಿರಿ. ಸರಿ ಗೌರಮ್ಮಕ್ಕ, ನಾವಿನ್ನು ಹೊರಡ್ತೀವಿ, ಹುಷಾರಾಗಿ ನೋಡ್ಕೊಳ್ಳಿ.
ಹಾಂ ಸರಿ ಸರಿ.
ಅಲ್ಲ ಲಿಂಗಮ್ಮಕ್ಕ, ನನಗೇನು ಅವ್ನು ಜಯಮ್ಮ ನೋಡಿದ್ರೆ ಅಷ್ಟೇನು ಈ ಪ್ರೀತಿಯೇನಿಲ್ಲ, ಆದರೂ ಈ ಥರ ಆಯ್ತಲ್ಲ ಅಂತ ಹೇಳ್ಬಿಟ್ಟು ನನಗೂ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ ಅಷ್ಟೇ. ಆದರೂ ಜಯಮ್ಮ ತುಂಬ ಈ ಕಾಟ ಕೊಡ್ತಾ ಇದ್ಲು ಸೊಸೆಗೆಲ್ಲ. ಅದಕ್ಕೆ ದೇವರು ಈ ಥರ ಮಾಡಿದ್ದಾನೆ ಅನ್ಸುತ್ತೆ. ಚೆನ್ನಾಗಿ ನೋಡ್ಕೊಂಡಿದ್ರೆ ಸೊಸೆನೂ ಈ ಥರ ಎಲ್ಲ ಅವಳು ಅನುಭವಿಸ್ಬೇಕು ಅಂತಲೇ ಇತ್ತಿಲ್ಲ. ಅಯ್ಯೋ, ಹಂಗೆಲ್ಲ ಹೇಳ್ಬೇಡ ಬಿಡು, ಪಾಪ ಅವಳೇ ಈಗ ಬಿದ್ದಿದ್ದಾಳೆ. ಸುಮ್ಮನಿರಿ ಲಿಂಗಮ್ಮಕ್ಕ, ಅವಳಿಗೆ ಆಗಿದ್ದು ಕರೆಕ್ಟ್ ಇದೆ, ಪಾರು ಹೇಳ್ತಿರೋ ಸರಿ ಇದೆ. ಹಾಂ, ಯಾಕೆ ಎಷ್ಟು ಉರಿ ಬಂದಿದ್ದಾಳೆ, ಸೊಸೆಗೆಲ್ಲ ಎಷ್ಟು ಕಾಟ ಕೊಟ್ಟಿದ್ದಾಳೆ ಪಾಪ. ಆದರೂ ನೋಡಿ ಶಾಂತಿ ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಹೋಗಿ ಮಧ್ಯಾಹ್ನದ ಊಟ ಮಾಡೋದ, ನಮ್ಮ ಅತ್ತೆ ಮಾತಾಡೋ ಗಂಟ ಊಟ ಮಾಡಲ್ಲ ಅಂತ ಇದು ಮಾಡಿದಾಳಲ್ಲ ಪಾಪ. ಇಂಥ ಸೊಸೆ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು. ಆದರೆ ಜಯಮ್ಮ ಎಷ್ಟು ಕಾಟ ಕೊಟ್ಟಿದ್ದಾಳೆ. ಹಾಂ, ಅದೆಲ್ಲ ನಾನಾಗಿದ್ರೆ ಇದೆಲ್ಲ ಮಾಡ್ತಾನೆ ಇದ್ದಿಲ್ಲ, ಈ ಸಾಯ್ಲಿ ಅಂತ ಹೇಳ್ಬಿಟ್ಟು ಬಿಟ್ಟು ಬಿಡ್ತಿದ್ದೆ. ಶಾಂತಿ ಮನಸ್ಸು ಒಂಥರ ಮಗು ಥರ. ಹೌದು ಗೀತಾ, ಇನ್ನೇನು ಶಾಂತಿ ಆಗಿದ್ದಕ್ಕೆ ನೋಡ್ತಾ ಇದ್ದಾಳೆ, ನಾನಾಗಿದ್ದಕ್ಕೆ ದೇವಸ್ಥಾನ ಏನೇ ಹೋಗ್ತಾ ಇದ್ದಿಲ್ಲ. ಅದು ಎಷ್ಟು ಅದ್ರಲ್ಲಿ ಬೇರೆ ಊಟ ಮಾಡೋದೇ, ನಮ್ಮ ಅತ್ತೆ ಮಾತಾಡೋ ಗಂಟ ಊಟ ಮಾಡಲ್ಲ ಅಂತ ಇದು ಮಾಡಿದ್ದಾಳೆ ಪಾಪ ಆ ಹುಡುಗಿ. ತಲೆಗೆ ಏಟು ಬಿದ್ದಿಂದ ಮಾತಾಡ್ತದೋ ಇಲ್ವೋ ನಮಗೆ ಕನ್ಫರ್ಮ್ ಇಲ್ಲ. ನೀರು ನೀರು ಅಂತ ಹೇಳಿದ್ರಂತೆ, ಏನಪ್ಪ ಅಂದರೆ ತಲೆಗೆ ಏಟು ಬಿದ್ದರೆ ಮಾತಾಡಲ್ಲ ಕಣೆ ಒಬ್ರೊಬ್ರು. ಹೌದು, ನನಗೂ ಗೊತ್ತಿದೆ ತಲೆಗೆ ಏಟು ಬಿದ್ದರೆ ಮಾತಾಡೋದಿಲ್ಲ, ಅದಕ್ಕೇನೋ ಇವಳು ಮಾತಾಡಲ್ಲ ಅಂತ ಅನಿಸ್ತದೆ. ಹಾಂ, ಅಯ್ಯ ಹಂಗೇನಾಗಿರಲ್ಲ, ಸುಮ್ಮನೆ ಗಿರಿ, ಏನೇನೋ ಹೇಳ್ಕೊಂಡು ಬರಬೇಡಿ, ನಡೀರಿ.
ಅಲ್ಲಿ ಯಾಕೆ ನಿಂತ್ಕೊಂಡಿದ್ಯಾ? ಬಾ ಇಲ್ಲಿ ಕೂತ್ಕೋ ಸ್ವಲ್ಪ. ಕಾಲು ನೋಯೋದಿಲ್ವಾ? ಕಾಲು ನೋಯ್ತದೆ, ಬಾ ಇಲ್ಲಿ ಕೂತ್ಕೋ, ಏನು ಆಗೋದಿಲ್ಲ, ಚೆನ್ನಾಗಿದ್ದಾಳೆ ಬಾ.
ಹಂಗಲ್ಲ ಗೌರಮ್ಮಕ್ಕ, ಏನೋ ಒಂಥರ ಮನಸ್ಸಿಗೆ ದುಃಖ ಆಗ್ತಾನೆ ಇಲ್ಲ ಪಾಪ ಅವಳಿಗೆ. ಈ ಥರ ಆದಮೇಲೆ ನನಗೆ ಕೈ ಕಾಲೇ ಓಡ್ತಾ ಇಲ್ಲ. ಏನು ಮಾಡಲಿ, ಇವಳು ಬೇಗ ಹುಷಾರಾಗಲಿ ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೊತೀನಿ. ಅಯ್ಯೋ ದೇವ್ರೇ, ನನಗೆ ಇವಳು ಗುಣ ಆದರೆ ಸಾಕು, ಮಾತಾಡೋಕೆ ಹಿಡಿದ್ರೆ ಸಾಕು. ನನಗೆ ಮಾತೇ ಆಡ್ತಾ ಇಲ್ಲ. ನಾನು ಎಷ್ಟೊತ್ತಾಯ್ತು ಬಂದು ಹೂನು ಅಂತಿಲ್ಲ ಹಾನು ಅಂತ ಇಲ್ಲ, ನೋಡ್ತಾನೆ ಇದ್ದೀನಿ. ನೀವು ನೋಡಿದ್ರೆ ಹ್ಞೂ ಅಂತಾಳೆ ಅಂತ ಹೇಳಿದ್ರಿ, ಅದನ್ನು ನೋಡ್ತಾ ಇದ್ದೀನಿ, ಹೂವೇ ಅಂತ ಇಲ್ಲ ಅವಳು.
ಸರಿ, ನೀವು ಮಾತಾಡ್ತಾ ಇರಿ, ನಾನು ಅಲ್ಲಿ ಇರ್ತೀನಿ.
ಜಯಮ್ಮ, ಜಯಮ್ಮ ಮಾತಾಡಮ್ಮ, ಏನಾಯಿತು? ಇಲ್ಲೋಡು, ಇಲ್ಲಿ ನೋಡು ನನ್ನ. ನಾನು ಬಂದಿರೋದು ಗೊತ್ತಾಗ್ತಾ ಇಲ್ವಾ ನಿನಗೆ? ಹಾಂ, ಮಾತಾಡು ಜಯಮ್ಮ, ಹಿಂಗಿರ್ಬೇಡ ನೀನು, ನೋಡೋಕ್ಕಾಗ್ತಾ ಇಲ್ಲ ನನಗೆ. ಹಾಂ ಜಯಮ್ಮ.
ಮಾತಾಡ್ತಾ ಇರು, ಇಲ್ಲೇ ಕೂತಿರು, ಎಲ್ಲೋ ಹೋಗ್ಬೇಡ, ಬರ್ತೀನಿ ಒಂದು ನಿಮಿಷ. ಹ್ಞೂ.
ಹಾಂ ಸರಿ, ಹೋಗಿ ಬನ್ನಿ. ಎಲ್ಲಿಗೆ?
ಅದು ವಾಶ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ, ಆಗ್ಲಿಂದ ಹೋಗಿಲ್ಲ. ಇಲ್ಲೇ ಕೂತಿರು. ಹಾಂ.
ಹಾಂ ಸರಿ ಸರಿ, ಹೋಗಿ. ಜಯಮ್ಮ, ಏನಾಯ್ತು ಜಯಮ್ಮ? ಯಾರಾದರೂ ಏನಾದರೂ ನಿನಗೆ ಮಾಡಿದ್ರಾ? ಈ ಶಾಂತಿ ಏನಾದರೂ ಮಾಡಿಸಿದ್ಲಾ? ಹಾಂ, ಈ ಥರ ಆಗಲಿ ಅಂತ ಬೇವರ್ಸಿ? ಹಾಂ ಹೇಳು ಜಯಮ್ಮ, ಯಾರೇನು ಮಾಡಿಸಿದ್ರು ನಿನಗೆ? ಹಿಂಗೆ ಆಗ್ತಿತ್ತಿಲ್ಲಲ್ಲ, ಯಾರೋ ಏನೋ ಮಾಡಿದ್ದಾರೆ ಜಯಮ್ಮ.
ನಿನಗೆ ಈ ಥರ ಆಗಕ್ಕೆ ಕಾರಣನೇ ಇವರೆಲ್ಲ ಯಾರೋ. ಹಾಂ, ಹಿಂಗೆ ಆಗ್ತಿದ್ದಿಲ್ಲ ನಿನಗೆ. ಹಾಂ, ಇವರೆಲ್ಲ ಒಂದು ಸೇರ್ಕೊಂಡು ನಿನ್ನೇನೋ ಮಾಡ್ತಾ ಇದ್ದಾರೆ ಜಯಮ್ಮ. ಹಾಂ, ನಿಜವಾಗ್ಲೂ ನಿನ್ನ ಮಗನು, ನಿನ್ನ ಸೊಸೆನು, ನಿಮ್ಮ ಅಕ್ಕನು ಎಲ್ಲರೂ ಶಾಂತಿ ಕಡೆನೇ ಇದ್ದಾರೆ. ನಿನ್ನ ಸೊಸೆ ಏನೋ ಮಾಡಿದ್ದಾರೆ. ಇಲ್ಲಾಂದರೆ ಎಲ್ಲರೂ ಈಗ ನೋಡು, ನಿಮ್ಮ ಅಕ್ಕನೂ ಶಾಂತಿ ಕಡೆನೇ ಮಾತಾಡೋದು. ಇನ್ನು ನಿನ್ನ ಮಗ, ನಿನ್ನ ಗಂಡ ಎಲ್ಲರೂ ಶಾಂತಿ ಶಾಂತಿ ಅಂತ. ಶಾಂತಿ ಏನೋ ಮಾಡಿಸ್ಬಿಟ್ಟಿದ್ದಾಳೆ. ಅದಕ್ಕೆ ನಿನಗೂ ಏನೋ ಈ ಥರ ಮಾಡಬೇಕು ಅಂತ ಮಾಡಿಸಿದಾಳೆ ಏನೋ ದೇವರೇ, ಗೊತ್ತಾಯ್ತಲ್ಲ ನನಗೆ. ಹುಷಾರಾಗಿರಪ್ಪ ಅವರಿಂದ. ನನಗಂತೂ ನಂಬಿಕೆನೇ ಇಲ್ಲ ನಿನ್ನ ಸೊಸೆ ಮೇಲೆ. ಎಷ್ಟು ಇದ್ದಿದ್ಲು, ಇವಾಗ ಹೆಂಗೆ ಆಡ್ತಿದ್ದಾಳೆ. ಅವಳೇ ಎಲ್ಲೋ ಮಾಡಕ್ಕೆ ಹೋಗಿದ್ದಾಳೆ, ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಎಲ್ಲೋ ಹೋಗಿದ್ದಾಳೆ, ಯಾರಿಗೆ ಗೊತ್ತು. ನೀನೇನಾದರೂ ನೋಡಕ್ಕೆ ಹೋಗಿದ್ಯಾ, ನಾವೇನಾದ್ರೂ ನೋಡಕ್ಕೆ ಹೋಗಿದ್ಯಾ? ಹಾಂ, ನಿನಗೆ ಹಿಂಗಾಗಲಿ ಅಂತ ಎಲ್ಲಾದರೂ ಹೋಗಿದ್ರೆ ಮಾಡ್ಸೋಕ್ಕೆ. ಹಾಂ, ಅದನ್ನು ನಂಬೋಕ್ಕಾಗಲ್ಲ. ಏನೋ ನೋಡೋಣ ತಡಿ, ನಾನು ಆದಷ್ಟು ನೋಡ್ತೀನಿ. ಆದರೂ ನೀವು ಹುಷಾರಾಗಿರು ಇವರೆಲ್ಲರ ಜೊತೆಯಿಂದ. ನಿನಗೆ ನಾನು ಮಾತಾಡೋದು ಕೇಳಿಸ್ತಾ ಇದೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಹಾಂ ಜಯಮ್ಮ, ಹುಷಾರಾಗಿರು. ನಾನು ಆಗಾಗ ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಹಾಂ, ಹಿಂಗೆ ಮಲಗಿದ ಜಾಗದಲ್ಲಿ ಮಾಡಿಬಿಟ್ರಲ್ಲ ನನ್ನ ಜಯಮ್ಮನ, ಹೆಂಗೆ ಓಡಾಡ್ಕೊಂಡಿದ್ಲು. ಹ್ಞೂ ಹ್ಞೂ ಬಂದ್ಲು ಬಂದ್ಲು ಮುದುಕಿ.
ಆಗ್ಲೇನೆ ಹೋಗ್ಬೇಕು ಅನ್ಕೊಂಡಿದ್ದೆ, ಯಾವ ರೀತಿ ಇಲ್ಲ ಮತ್ತೆ ನೀನೆಲ್ಲ ಬಂದೆ ಅಂತ ಸುಮ್ಮನೆ ಅದೇ. ಈಗ ನೀ ಕೂತ್ಕೊಂಡೆ ಅಲ್ಲ, ಹೆಂಗೋ ಹಂಗೆ ಇದಾಯ್ತು. ಮತ್ತೆ ನೀನು ಮನೇಲಿ ಕೆಲಸ ಅಲ್ವಾ?
ಇಲ್ಲ, ಕೆಲಸ ಇದೆ. ನಾನು ಕೆಲ್ಸಕ್ಕೆ ಹೋಗಿದ್ದೆ, ಬ್ಯಾಗೆಲ್ಲ ಹಂಗೆ ಬಿಸಾಡ್ಬಿಟ್ಟು ಬಂದಿದ್ದೀನಿ. ನಾನು ಕೂಡ ಈಗ ಹೋಗಿ ಮಾಡಬೇಕು. ಸರಿ, ನಾನು ಇನ್ನು ಬೆಳಗ್ಗೆ ಬರ್ತೀನಿ. ಹುಷಾರಾಗಿ ನೋಡ್ಕೊಳ್ಳಿ ಜಯಮ್ಮನ. ಹಾಂ.
ಹ್ಞೂ, ಆಯಿತು. ಹ್ಞೂ.
ಜಯಮ್ಮ, ಬರ್ತೀನಿ.